Hi hello friends, welcome back to my channel. ನಾನು ನನ್ನ ಫ್ರೆಂಡ್ಸು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಆಲ್ರೆಡಿ ನಿಮಗೆ ತಮ್ಮೇಲೆ ನೋಡಿ ಗೊತ್ತಾಗಿರ್ಬೋದು. ಹಾಗೆ ನಾವಿವತ್ತು ದೇವಿರಮ್ಮನ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗಿ ತುಂಬಾ ಒಂದು ವರ್ಷ ಆಗಿತ್ತು ಅನಿಸುತ್ತೆ. ನಾನು ನನ್ನ ಫ್ರೆಂಡು ಹಾಗೆ ಮಕ್ಕಳೆಲ್ಲ ಹೋಗಿದ್ವಿ. ಇವತ್ತು ನಾನು ನನ್ನ ಫ್ರೆಂಡು ಇಬ್ಬರೇ ಹೋಗ್ತಾ ಇದ್ದೀವಿ. ಮಕ್ಕಳು ಕೂಡ ಸ್ಕೂಲಿಗೆಲ್ಲ ಬಿಟ್ಟು ನಾವು ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಪೂಜೆ. ಹಾಗಾಗಿ ನಾವಿವತ್ತು ಟೆಂಪಲ್ಗೆ ಓಡ್ತಾ ಇದ್ದೀವಿ.
ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ದೇವಸ್ಥಾನಕ್ಕೆ ಹೋಗೋ ದಾರಿಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೇಚರು ನಮ್ಮ ಕಡೆ ತುಂಬಾ ಬಿಸಿಲು ಇರುತ್ತೆ, ಆದರೆ ಇಲ್ಲಿ ಒಂದು ಸ್ವಲ್ಪ ತಂಪಿರುತ್ತೆ. ಯಾಕಂದರೆ ಇಲ್ಲಿ ಕಾಫಿ ಎಸ್ಟೇಟು ತುಂಬಾ ಇರುತ್ತಲ್ಲ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮಗಂತೂ ಇಲ್ಲಿಗೆ ಬಂದರೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಟ್ಯಾಂಡ್ ಇಳ್ದು ಸ್ವಲ್ಪ ದೂರ ಆಗುತ್ತೆ, ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾನು ನನ್ನ ಫ್ರೆಂಡ್ ಇಬ್ಬರು ಕೂಡ ನಡ್ಕೊಂಡು ಬರ್ತಾ ಇದ್ದೀವಿ. ನಾವಿವಾಗ ದೇವಸ್ಥಾನದ ಹತ್ರ ರೀಚ್ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಟೆಂಪಲ್ ಯಾವ ರೀತಿ ಕಾಣಿಸ್ತಿದೆ ಅಂತ. ಇವತ್ತು ಸ್ವಲ್ಪ ವೆಹಿಕಲ್ ಎಲ್ಲ ಜಾಸ್ತಿನೇ ಇದೆ, ಶುಕ್ರವಾರ ಅಲ್ಲ, ಪೂಜೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಜನನೂ ಕೂಡ ಜಾಸ್ತಿನೇ ಬಂದಿರ್ತಾರೆ. ಗುಡ್ಡ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನೋಡ್ತಾ ಇರ್ಬೋದು ನೀವು.
ನಾವಿವಾಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಬನ್ನಿ ಇವಾಗ ದರ್ಶನ ಎಲ್ಲ ಮಾಡ್ಕೊಂಡು ಬರೋಣ.
ಎಷ್ಟು ಬಿಸಿಲು ಅಲ್ಲ ಪೂಜು,
ಹ್ಞೂನಪ್ಪ, ತುಂಬ ಬಿಸಿಲು. ಬೆಳಗ್ಗೆ ಚಳಿ, ಸಂಜೆ ಬಿಸಿಲು, ಮಧ್ಯಾಹ್ನ
ಕತ್ತೆಗೆ ಬಗ್ಸ್ಕೊಂಡು ಹೋಗ್ತಿದೀಯಾ? ಸುಸ್ತಾಯ್ತಾ?
ಹ್ಞೂನೇ ಬಿಸಿಲು.
ಏನು ಬಂದ್ವಲ್ಲ ಬಾ, ಇನ್ನೊಂದು ಸ್ವಲ್ಪ ದೂರ ಅಷ್ಟೆ.
ಹಾಂ
ಒಂದು ಸ್ವಲ್ಪ ರಶು ಜಾಸ್ತಿನೇ ಐತಲ್ವಾ?
ಹಾಂ, ನೋಡಿ ಎಲ್ಲ ದೇವಿರಮ್ಮನ ಟೆಂಪಲ್. ಬರ್ಲಿ ಬಿಡೋಣ.
ಊಟ ಚೆನ್ನಾಗಿತ್ತಲ್ಲ?
ಫಸ್ಟ್ ಇದಕ್ಕೂ ಅದಕ್ಕೂ ಒಳ್ಳೆ ಚೆನ್ನಾಗಿತ್ತು ಊಟ.
ಏನೇ ಆಗಲಿ ದೇವಸ್ಥಾನದ ಊಟ ಚೆನ್ನಾಗಿರುತ್ತೆ.
ಹೌದೌದು, ಚೆನ್ನಾಗಿ. ಅಂದ್ರೆ ಇಲ್ಲಿ ಮಾತ್ರ ಈ ದೇವಸ್ಥಾನದಲ್ಲಿ ಫುಡ್ ಚೆನ್ನಾಗಿ ಮಾಡ್ತಾರೆ. ಅಂದ್ರೆ ಒಂಥರ ಖಾರ ಇರಲ್ಲ. ಟೇ
ಇವಾಗಂತೂ ಚೆನ್ನಾಗಿ ಮಾಡಿದಾರಲ್ಲ ಪೂಜು.
ಹ್ಞೂ
ಹಾಗೆ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದನೂ ಕೂಡ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಮಗೆ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಶುಕ್ರವಾರ ಆಗಿದ್ದರೂ ನೀಟಾಗಿ ಪೂಜೆ ಎಲ್ಲ ಮಾಡಿ ದರ್ಶನ ಎಲ್ಲ ಮಾಡ್ಕೋಬೋದು. ಅಷ್ಟು ರಶ್ ಇದ್ದರೂ ಏನು ಹಿಂಸೆ ಅನಿಸಲ್ಲ. ಹಾಗೆ ಅಲ್ಲಿ ಒಂದೆರಡು ಫೋಟೋನೂ ಕೂಡ ತೊಗೊಂಡ್ವಿ ನಾನು ನನ್ನ ಫ್ರೆಂಡ್ ಇಬ್ಬರು. ಈಗ ಮನೆಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ.
ತೀನಿ ಪೋತಿ ತಿಂದು ತಿಂದು ಹೊಟ್ಟೆ ತುಂಬಿಸ್ತಾಳೆ. ಊಟ ಮಾಡಿ ಈಗ ತಾನೇಯ ಬಂದಿದ್ದೀವಿ. ಏನೋ ಒಂಥರ ಜಾಗ ಚೆನ್ನಾಗೈತಿ.
ಹ್ಞೂ
ಶುಕ್ರವಾರದೊಂದು ಟ್ರಿಪ್ ಮುಗೀತು.
ಹ್ಞೂ ನೋಡಿ ಬಂದಿದ್ದು ಮುಗೀತಾ?
ಹ್ಞೂ ಏನೊಂದು ಎರಡು ಗಂಟೆ ಆಯಿತಾ?
ಈ ದಿನ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಹಾಂ
ಹ್ಞೂ ಹ್ಞೂ ಒಂದು ಮುಕ್ಕಾಲು ಅಷ್ಟೇ.
ತಗೊಳ್ಳೆ
ಒಂದು ಮುಕ್ಕಾಲಪ್ಪ ಬಿಡ್ಕಣ.
ತಗೋ.
ಊಟ ಜಾಸ್ತಿ ಐತೆ ಕಣೆ ನನಗಲ್ಲಿ.
ಅಯ್ಯೋ ಬಾ.
ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.